ಇದೇ ನೋಡಿ ನಮ್ಮೂರಿನ ಶಿಂಷಾ ನದಿ. ನಾನು ಹೇಳ್ತಿರ್ತೀನಲ್ಲ ತುಂಬಾ ನಮ್ಮೂರಲ್ಲಿ ಶಿಂಷಾ ನದಿ ಇದೆ ಅಂತ ಎಲ್ಲ, ಇದೇ ಅದು. ಇದು ಯಾವ ಯಾವ ಟೈಮಲ್ಲಿ ನೀರು ಜಾಸ್ತಿ ಇರುತ್ತೆ ಅಂತ ಅಂದ್ರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಅಂದ್ರೆ ಮಳೆ ಯಾವಾಗ ಮಳೆ ಸೀಸನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಆ ಟೈಮಲ್ಲಿ ತುಂಬಾ ಜೋರಾಗಿ ಚೆನ್ನಾಗಿ ಬರುತ್ತೆ ನೀರು. ಯಾವಾಗ ಅಂತ ಅಂದ್ರೆ ಮಾರ್ಕೋನಹಳ್ಳಿ, ಯಡಿಯೂರ್ ಹತ್ರ ಮಾರ್ಕೋನಹಳ್ಳಿ ಗೊತ್ತಾ, ಆ ಡ್ಯಾಮು ಒಡೆದಾಗ ಕೋಡಿ ಆದಾಗ ಈ ನೀರ್ ಬಿಡ್ತಾರೆ. ಅವಾಗ ತುಂಬಾ ಎಷ್ಟು ದೊಡ್ಡದಾಗಿ ಬರುತ್ತೆ ಅಂದ್ರೆ ಈ ನೀರು, ಈ ನೀರ್ ಅಲ್ವೇ ಅಲ್ಲ, ಇದಕ್ಕಿಂತ ತುಂಬಾ ಅಂದ್ರೆ ತುಂಬಾ, ಅದು ನನ್ಗೆ ಹೆಂಗ್ ಹೇಳ್ಬೇಕು ಅಂತ ಗೊತ್ತಿಲ್ಲ, ತುಂಬಾ ಚೆನ್ನಾಗಿ ತುಂಬಾ ದೊಡ್ಡದಾಗಿ ಬರುತ್ತೆ. ಅದೊಂದ್ ಟೈಮ್ ನಾನು ಬಂದಾಗ ಖಂಡಿತವಾಗ್ಲೂ ನಾನು ವಿಡಿಯೋ ಮಾಡಾಕ್ತೀನಿ. ಇವತ್ತು ನಾವು ಈಜಾಡ್ಬೇಕು ಅಂತಾನೆ ಬಂದ್ವಿ, ಆದ್ರೆ ಇದು ಸಿಕ್ಕಾಪಟ್ಟೆ ಡೇಂಜರು, ಯಾವಾಗ ಜಾಸ್ತಿ ಆಗುತ್ತೆ ಯಾವಾಗ ಕಡಿಮೆ ಆಗುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೆ ಇಳಿಯೋದ್ ಬೇಡ ಅಂತ ಸುಮ್ನೆ ಇದ್ದೀನಿ. ಅಕಸ್ಮಾತ್ ನಾನೇನಾದ್ರೂ ಇಳ್ದೆ, ಅಕಸ್ಮಾತ್ ಸಡನ್ಲಿ ನೀರ್ ಬಂತು ಅಂತ ಅಂದ್ರೆ ನಾನ್ ಯಾರ ಕೈಲೂ ಸಿಗಲ್ಲ, ಹೋಗ್ತಾ ಇರ್ತೀನಿ ನೀರಿನ ಜೊತೆ, ಅದ್ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಲ್ಲಿವರೆಗೂ ಹೋಗ್ತೀನಿ. ಆಮೇಲೆ ನನ್ ಡೆಡ್ ಬಾಡಿ ಸಿಗುತ್ತಾ ಸಿಗಲ್ವಾ ಅದು ಗ್ಯಾರಂಟಿ ಇಲ್ಲ. ಮೀನಿಗೆ ಏನಾದ್ರೂ ಸಿಕ್ಕಿ ಪೂರ್ತಿ ಒಂಟೆ ಹೋಯ್ತು ಅಂತ ಅಂದ್ರೆ ನಾನ್ ಸಿಗಲ್ಲ ನಿಜವಾಗ್ಲೂ. ಅಕಸ್ಮಾತ್ ಇದೇ ನೀರೇನಾದ್ರೂ ಆ ಕಡೆ ಈ ಕಡೆ ಸೈಡಲ್ಲಿ ತೆಗ್ದಾಕ್ತು ಅಂತಂದ್ರೆ ಪಕ್ಕ ನನ್ ಡೆಡ್ ಬಾಡಿ ಸಿಗುತ್ತೆ. ಅದಕ್ಕೆ ಭಯ ಪಡ್ಕೊಂಡು ಇವತ್ತು ನಾನ್ ನೀರ್ಗೆ ಇಳಿತಾ ಇಲ್ಲ. ಸ್ವಲ್ಪ ಆದ್ರೂ ಜೀವನದ ಮೇಲೆ ಭಯ ಐತೆ. ಈ ಸ್ವಿಮ್ಮಿಂಗ್ ಬಂದ್ರುನು ಜಾಸ್ತಿ ಫೋರ್ಸ್ ಆಗಿ ನೀರ್ ಬರುತ್ತಲ್ಲ, ಅದ್ರಲ್ಲಿ ಸ್ವಿಮ್ ಮಾಡಕ್ ಆಗಲ್ಲ, ಅದಕ್ಕೋಸ್ಕರ ನಾನು ಇಳ್ದಿಲ್ಲ. ತುಂಬಾ ದಿನ ಆಯ್ತು ಸ್ವಿಮ್ ಮಾಡಿ, ಆದ್ರೂ ಬೇಜಾರಾಗ್ತಾ ಇದೆ, ಸುಮ್ನೆ ಇವತ್ತು ಹಂಗೆ ಹೋಗ್ತಾ ಇದೀನಿ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮೂರಲ್ಲಿ ಶಿಂಷಾ ನದಿ ಅಂತ ನೀವು ನೋಡ್ತಿದ್ದೀರಲ್ಲ. ಇಷ್ಟ ಆಯ್ತು ಅಂತ ಅಂದ್ರೆ ನೀವು ಕೂಡ ಒಂದಿನ ಬನ್ನಿ, ವಿಸಿಟ್ ಮಾಡಿ. ಹಂಗೆ ನೋಡಿ ಹೆಂಗ್ ಬರ್ತಾ ಇದೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಒಂಥರ ಹಳ್ಳಿ ನೇಚರು. ನಿಜವಾಗ್ಲೂ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಾನಂತೂ ಇದನ್ನ. ಇದು ನಮ್ಮ ಗದ್ದೆ ಇದೆಯಲ್ಲ, ಗದ್ದೆ ಪಕ್ಕನೇ ಇರೋದು. ನಮ್ಗೆ ಎಷ್ಟು ಚೆನ್ನಾಗಿದೆ ಅಂದ್ರೆ ವ್ಯೂ ಪಾಯಿಂಟು. ಅದ್ರಲ್ಲೂ ದೊಡ್ಡದಾಗ್ ಬಂದಾಗ್ಲೇ ನಮ್ಗೆ ಇನ್ನೂ ಸಖತ್ತಾಗಿ ಸೂಪರ್ ಆಗಿ ಕಾಣಿಸೋದು ಅಲ್ವಾ ಕಿವಿ? ಎಷ್ಟ್ ಚೆನ್ನಾಗೈತಲ್ವಾ? ಬಿಸಿಲು ನೋಡಿ ಹೆಂಗ್ ಬರ್ತೈತೆ ನೋಡಿ ಗೈಸ್. ಇಷ್ಟೇ ನಮ್ಮೂರು ಶಿಂಷಾ ನದಿ. ದೊಡ್ಡದಾಗ್ ಬರ್ಲಿ ಅವಾಗ ತೋರಿಸ್ತೀನಿ. ಹಂಗೆ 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 ಬ್ಯಾಕ್ ಬ್ಯಾಕ್ ಬಾ, ಹಿಂಗೆ ತೋರಿಸ್ತೀನಿ. ಹಿಂಗ್ ನೋಡಿ, ಇಲ್ಲೇನಿದೆ, ಅಲ್ಲಿ ಲಾಸ್ಟ್ ಅಲ್ಲಿ ಆ ಮರ ಕಾಣಿಸ್ತಿದ್ಯಲ್ಲ ಅಲ್ಲಿವರೆಗೂನು ಹೋಗುತ್ತೆ. ಹಿಂಗೆ ಅಲ್ಲಿ ಲಾಸ್ಟ್ ಅಲ್ಲಿ ಒಂದು ಬಂಡೆಕಲ್ ಕಾಣಿಸ್ತಿದ್ಯಲ್ಲ, ಅದ್ರ ಮೇಲ್ಗಡೆ ನೀರ್ ಬರುತ್ತೆ. ಆ ಕಡೆ ನಮ್ ತೋಟ ಇದೆ, ಆ ಕಡೆ ತೋರಿಸ್ತೀನಿ. ಆ ಕಡೆ ನಮ್ ತೋಟ ಇದೆ, ಅಲ್ಲೊಂದು ಆಲದ ಮರ ಕಾಣಿಸ್ತಿದ್ಯಲ್ಲ, ಆ ಕಡೆ ತೆಂಗಿನ ತೋಟಗಳು ಕಾಣಿಸ್ತಿದ್ಯಲ್ಲ, ಅಲ್ಲಿವರೆಗೂನು ನೀರ್ ಹೋಗುತ್ತೆ. ಇಲ್ಲಿ ನಾನು ಏನ್ ನಿಂತಿದ್ದೀನಿ ಇದೆಲ್ಲ ಪೂರ್ತಿ ಕವರ್ ಆಗುತ್ತೆ, ಅಷ್ಟು ಫೋರ್ಸ್ ಆಗಿ ನೀರ್ ಬರುತ್ತೆ. ಅದನ್ನ ನೋಡ್ಬೇಕು ನೀವೊಂಥರ ಸಖತ್ತಾಗಿರುತ್ತೆ ನೋಡ್ದಾಗ. ನೀವೇ ವಾವ್ ಅಂತೀರ, ಏನ್ ಇಷ್ಟೊಂದ್ ಚೆನ್ನಾಗಿದ್ಯಾ ನಿಮ್ ಊರು ಅಂತ. ತುಂಬಾ ಜನ ಹಂಗೆ ಕೇಳ್ತೀರಾ, ಇಷ್ಟೆಲ್ಲ ಚೆನ್ನಾಗಿರೋ ಊರ್ ಬಿಟ್ಬಿಟ್ಟು ನೀವು ಬ್ಯಾಂಗ್ಳೂರ್ಗೆ ಹೋಗಿದ್ದೀರಲ್ಲ ಅಂತ. ಹೌದು, ನಂಗೂ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವತ್ತಾದ್ರೂ ಒಂದಿನ ಮಿಸ್ ಮಾಡ್ಕೊಳ್ಳೇಬೇಕಲ್ವಾ, ಅದಕ್ಕೇನೆ.
ಬನ್ನಿ, ಅದೇ ಬೇಡ. ನೋಡಿ ಇವಾಗ ಇದೆ ನಮ್ಮೂರು, ನಮ್ಮ ಶಿಂಷಾ ನದಿ. ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇನ್ನೂ ಹೆಚ್ಚಿನ ವಿಡಿಯೋ ನೋಡ್ಬೇಕಂತಂದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳಿ. ಬಂಡೆಕಲ್ಲು ಅಲ್ಲಿವರೆಗೂ ಬರುತ್ತೆ. ಅಷ್ಟು ಬಂಡೆಕಲ್ಲು ಏನಿದೆ, ಎಷ್ಟು ಹೈಟ್ ಇದೆ ಅಂದ್ರೆ ತುಂಬಾ ಹೈಟ್ ಇದೆ, ಅಷ್ಟು ಪೂರ್ತಿ ಮುಚ್ಚೋಗುತ್ತೆ, ಅಷ್ಟು ನೀರ್ ಬರುತ್ತೆ. ಒಂಥರ ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದು ಹೆಂಗ್ ಬರ್ತಾ ಇರುತ್ತೆ ಅಂದ್ರೆ, ಎಷ್ಟು ಫೋರ್ಸ್ ಆಗಿ ನೀರ್ ಬರುತ್ತೆ ಅಂತ ಅಂದ್ರೆ ನೋಡಕ್ಕೂ ಒಂಥರ ಭಯ, ನೋಡಕ್ಕೂ ಒಂಥರ ಖುಷಿ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ನಮ್ಮೂರ್ ಹೇಗಿದೆ ಅಂತ. ನೋಡಿ ಇವರೆಲ್ಲ ಎಷ್ಟು ಎಂಜಾಯ್ ಮಾಡ್ತವ್ರೆ ನೀರಲ್ಲಿ ಆಟ ಆಡ್ಕೊಂಡು. ಅವ್ರಿಗೊಂಥರ ಖುಷಿ, ದೊಡ್ಡ ದೊಡ್ಡ ಜಾಗಕ್ಕೆ ಬಂದ್ಬಿಟ್ಟಿದೀವಿ ತೊರೆ. ಅವ್ರು ಡೈಲಿ ಬರ್ತಾರೆ, ತೊರೆಯಲ್ಲಿ ಆಟ ಆಡ್ಕೊಂಡು ನೀರಲ್ಲಿ ಆಟ ಆಡ್ಕೊಂಡು ಹೋಗೋದೇ ಅವ್ರ ಕೆಲಸ. ಚಿನಿ ಬಿಳಿ ಹೂವ ಕುಯ್ತಾವಳೆ. ಲೋ, ನೀವೆಂದ್ರಕೋ ಬಂದ್ರಿ? ಗೈಸ್, ನಮ್ ನಾಯಿಗಳು ಏನ್ ಮಾಡವೆ ಗೊತ್ತಾ? ಚಿನ್ನಿ ಚಪ್ಪಲಿ ಎತ್ಕೊಂಡು ಹೋಗ್ಬಿಟ್ಟವೆ. ಇಲ್ಲ, ಎಷ್ಟೊಂದ್ ಜನ ಕುರಿ, ಆಡು, ಎಮ್ಮೆ ಎಲ್ಲ ಪ್ರತಿಯೊಂದೂನು ಇಲ್ಲೇ ಮೇಯಿಸ್ತಾರೆ. ಕೆಲವೊಬ್ರು ಈ ಕಡೆ ಬರಲ್ಲ, ಕೆಲವೊಬ್ರು ಮೇಲ್ಗಡೆ ಹೋಗ್ತಾರೆ, ಬೇರೆ ಬೇರೆ ಕಡೆ ಹೋಗ್ತಾರೆ. ಕೆಲವ್ರು ಮಾತ್ರ ಈ ಕಡೆ ಬಂದು ಮೇಯಿಸೋದೆಲ್ಲ ಮಾಡ್ತಾರೆ. ಸ್ವಲ್ಪ ಕೈ ತೊಳ್ಕೊಬೇಕು. ನಮ್ ನಾಯಿಗಳು ಹಿಂಗೆ ಹಿಂಗೆ ಮಾಡಿದ್ದಾರೆ. ಚಿನ್ನಿ, ಚಿನ್ನಿ, ಇಲ್ಲಿ
ಹ? ಇನ್ನ ಮಾಡ್ಬೇಕಿತ್ತು, ಆಟ ಆಡ್ಬೇಕಿತ್ತು.
ಅವ್ರು ಮಾಡಿರೋದು. ಕೈ ಹೊಡಿಯೋಣ ಅಂತ ಅಂದ್ರೆ ನೀರ್ ಜಾಸ್ತಿ ಆಗುತ್ತೆ. ನಾಳೆ ಟ್ರೈ ಮಾಡಿ.
ನಾಳೆ ನಾಳೆ ಟ್ರೈ ಮಾಡೋದು ಅಲ್ಲ, ನಾಳೆ ನಾವು ಬೆಂಗಳೂರಿಗೆ ಹೋಗ್ಬೇಕು ಗೊತ್ತಲ್ಲ.
ನಾಡಿದ್ ಬೆಳಗ್ಗೆ ಬೆಂಗಳೂರು.
ನಾಳೆ ಹೊಸಳ್ಳಿಗೆ ಹೋಗ್ಬೇಕು. ಹಾ.
ನೀನ್ ಆಡ್ತೀಯಾ?
ನೋ.
ಇಷ್ಟೇ.
ಮುಸ್ಸಂಜೆ ಸಿಹಿ ತಂಪ.
ಇವಳ್ದು ಅವಾಗ್ಲಿಂದ ನನಗ್ ಒಂದೇ ಹಿಂಸೆ, ಅಕ್ಕ ಅಲ್ಲಿಗ್ ಹೋಗೋಣ ಬಾ, ಅಲ್ಲಿಗ್ ಹೋಗೋಣ ಬಾ. ಬಂದಿದ್ಯಲ್ಲ, ಏನ್ ನೋಡ್ದೆ? ಆ
ಹರಿತಿರೋದ್ನ ನೋಡ್ತಾ ಇದೀನಿ, ನೀರ್ ಹರಿತಿರೋದ್ನ.
ನೋಡ್ಕೊ, ಕಣ್ ತುಂಬ್ಕೊ ಚೆನ್ನಾಗಿ. ಬೆಂಗಳೂರಲ್ಲಿ ಬರೀ ಟ್ರಾಫಿಕ್ಕು.
ಟ್ರಾಫಿಕ್ ನೋಡಿ ನೋಡಿನೇ ಬೇಜಾರಾಗ್ಬಿಟ್ಟೈತೆ ನಂಗಂತೂ. ಯಾಕಪ್ಪ ಊರಿಂದ ಬೆಂಗಳೂರಿಗೆ ಬಂದೆ ಅಂತ ಅನಿಸ್ಬಿಡ್ತು ಒಂದೊಂದ್ಸಲ, ಫೀಲ್ ಆಯ್ತು. ಆದ್ರೂ ಏನ್ ಮಾಡೋದು. ಚಿನ್ನಿ ಹೋಗಿಗ್ಬಿಟ್ಟಿಯಾ ಬಾರೇ, ಹೋಗ್ಬೇಡ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಹೂವ ಬಿಟ್ಟಿದೆ. ಸ್ಟೋನ್ಸ್ ಎಲ್ಲ ನೋಡಿ ಎಷ್ಟೊಂದಿದೆ.
ನೋಡಿ ಗಾಯ್ಸ್, ನಮ್ಮ ಅಕ್ಕ ಬೆನ್ನು ಜೊತೆ ಕಲ್ಲು ಹುಡುಕ್ತಿದ್ದಾರೆ. ಚಿಕ್ಕ ಮಕ್ಳು ತರ ಕಲ್ಲಲ್ಲಿ ಆಟ ಆಡ್ಕೊಂಡು ಕಲ್ಲು ಹುಡ್ಕೊಂಡು ತಗೋ ಹೋಗ್ತಾರಂತೆ ಮನೆಗೆ
ಇಲ್ಲ ಇಲ್ಲ ಗೈಸ್, ಇದು ಏನಕ್ಕೆ ಗೊತ್ತಾ,
ಬೆನ್ನು ಉಜ್ಕೊಳಕ್ಕೆ.
ಕೈ ಕಾಲು ಉಜ್ಕೊಳಕ್ಕೆ. ನಂಗೆ ಇದ್ರಲ್ಲಿ ಸ್ನಾನ ಮಾಡ್ಬೇಕಾದ್ರೆ ಇದ್ರಲ್ಲಿ ತಿಕ್ಕೊಳ್ಳಿಲ್ಲ ಅಂದ್ರೆ ನಮ್ಗೆ ಸಮಾಧಾನ ಆಗಲ್ಲ.
ಹಂಗೆ ಅವ್ರ ತಲೆ ಮೇಲೆ ಈ ತರ ಎಲ್ಲ ಚುಚ್ಕೊಳ್ಳಿಲ್ಲ ಅಂದ್ರೆ ಅದನ್ನು ಸಮಾಧಾನ ಆಗಲ್ಲ ಗಾಯ್ಸ್.
ಏನಂದ್ರೆ ಎಲ್ಲ ಅವಾಗಿಂದನೂ ನಮ್ಗೆ ಇದ್ರಲ್ಲಿ ಉಜ್ಕೊಂಡ್ ಸ್ನಾನ ಮಾಡೋ ಅಭ್ಯಾಸ ಇರೋದ್ರಿಂದ ಇವಾಗ ಹಾಗೆ ಸ್ನಾನ ಮಾಡೋದಕ್ಕೆ ಆಗಲ್ಲ. ಇದು ಇದ್ರೇನೆ, ಇದ್ರಲ್ಲಿ ತಿಕ್ಕೊಂಡ್ರೇನೆ, ತಿಕ್ಕೊಂಡ್ ಸ್ನಾನ ಮಾಡಿದ್ರೇನೆ ಏನೋ ಒಂಥರ ನೆಮ್ಮದಿ ಸಮಾಧಾನ. ಅದಕ್ಕೆ ಕಲ್ಲು ಹುಡ್ಕೊಂಡ್
ಹುಡ್ಕಿ ಹುಡ್ಕಿ ಬೇಗ
ಅಲ್ಲೇ ಸಿಕ್ಕಿದ್ದು.
ಯಾರಿಗಾದ್ರೂ ಕಲ್ ಬೇಕಾದ್ರೆ ಹೇಳಿ, ನಮ್ಮ ಅಕ್ಕ ತಂದ್ ಕೊಡ್ತಾರೆ.
ಇಲ್ಲ ಇಲ್ಲ, ನಂತರ ನೀವು ಯಾರು ಈ ತರ ಕಲ್ಗಳಿಗೆ ಸ್ನಾನ ಮಾಡಕ್ ಅಡಿಕ್ಟ್ ಆಗಿದ್ದೀರಾ ಕಮೆಂಟ್ ಹಾಕಿ.
ಕಲ್ ತಂದ್ ಕೊಡ್ತಾರೆ.
ಹೋ, ಕಲ್ಲೆಲ್ಲ ತಂದ್ಕೊಡಕ್ ಆಗಲ್ಲ. ತುಂಬಾ ಜನ ಕಲ್ಲಲ್ಲೇ ಕಣೆ ತಿಕ್ಕೋದು, ಹಳ್ಳಿಯಿಂದ ಹೋಗಿರೋರೆಲ್ಲ. ಸಾಕು ಬಾ, ಇದೊಂದು ಇಲ್ಲೊಂದಿದೆ ಇಲ್ಲೊಂದಿದೆ ನೋಡಿ.
ನೋಡಿ ಫ್ರೆಂಡ್ಸ್, ಚಿಕ್ಕ ಮಕ್ಳು ತರ ಕಲ್ಲಲ್ಲೆಲ್ಲ ನೋಡಿ.
ಓಕೆ
ಇಲ್ಲಿ
ಗೈಸ್, ಇದು ನಮ್ಮ ಗದ್ದೆ. ಇಲ್ಲಿ ಕಬ್ಬು ಹಾಕಿದೀವಿ. ಮುಂದೆ ಇನ್ನೂ ಸ್ವಲ್ಪ ತೆಂಗಿನ ತೋಟ ಇದೆ, ಅಲ್ಲಿನೂ ಇನ್ನೂ ಕಬ್ಬು ಹಾಕಿದೀವಿ. ಈ ಕಡೆ ಸೈಡು ಕೂಡ ಕಬ್ಬು ಹಾಕಿದೀವಿ. ನಮ್ದು ಪಾಯಿಂಟ್ ಹೆಂಗಿದೆ ಅಂತಂದ್ರೆ, ನಮ್ ಗದ್ದೆ ಪಕ್ಕದಲ್ಲೇ ರಿವರ್ ಇದೆ, ನದಿ, ಶಿಂಷಾ ನದಿ ಅಂತ ಇದ್ರ ಹೆಸರು. ನೋಡಿ, ಇದೇ ಶಿಂಷಾ ನದಿ.
ಶಿಂಷಾ ನದಿ ಈಗ ತುಂಬಿ ಹರಿಯುತ್ತಿದೆ.
ಇನ್ ಸ್ವಲ್ಪ ದಿನ ಆದ್ಮೇಲೆ ಮಳೆ ಎಲ್ಲ ಮಳೆ ಜಾಸ್ತಿ ಬಂದಾಗ ಇಲ್ಲಿವರೆಗೂ ಬರುತ್ತೆ. ನಾನು ಕೈ ತೋರಿಸ್ತಿದ್ದೀನಲ್ಲ, ಈ ಕುರಿ ಮೈತಾ ಇದೆಯಲ್ಲ, ಅಲ್ಲಿವರೆಗೂ ನೀರ್ ಬರುತ್ತೆ. ಲೋ ಸುಮ್ನೆ ಇರ್ರೋ, ಯಾಕ್ರೋ? ಹಾ, ಹಿಂಗ್ ಕಚ್ಚಿದ್ರೆ
ನಾನು ನೋಡ್ಕೊಂಡ್ ಹೋಯ್ತೀನಿ.
<laughs> ನೋಡಂಟಿ ಹೆಂಗ್ ಕಚ್ಚುತ್ತಾವೆ.
ತೋರವ.
ನೋಡಿ, ಅಲ್ಲೆಲ್ಲ ನೀರು ತುಂಬಿಕೊಳ್ಳುತ್ತೆ. ನೀರು ಜೋರಾಗಿ ಬಂದಾಗ ಅಲ್ಲೆಲ್ಲ ನೀರು ಬರುತ್ತೆ. ಇದು ನಮ್ಮ ತೋಟ, ನಮ್ಮ ಗದ್ದೆ ಹಾದಿ ದಾರಿ.
ದಾರಿ.
ಇವಾಗ ತೋಟದ ಹತ್ರ ಏನಕ್ಕೆ ಬಂದಿದ್ದೀವಿ ಅಂತ ಅಂದರೆ, ಜೋಳ ಕುಯ್ಕೊಂಡು ಹೋಗೋದಕ್ಕೆ. ಎಮ್ಮೆಗಳಿಗೆ ಮೇವು ಬೇಕಲ್ಲ, ಅದಕ್ಕೆ ಕುಯ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಅಲ್ಲಿ ನಮ್ಮಮ್ಮ ಆಲ್ರೆಡಿ ಎಮ್ಮೆ ಹೊಡ್ಕೊಂಡು ಹೋಗವ್ರೆ. ಇಲ್ಲಿ ನಾನು, ನನ್ನ ತಂಗಿ ಇಬ್ಬರು ಬಂದಿದ್ದೀವಿ, ಜೋಳ ಕುಯ್ಕೊಂಡು ಹೋಗ್ಬೇಕು. ನಾನು ಈ ಜಾಗ ಎಲ್ಲ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀನಿ.
ಗಾಡಿ ಹೋಗಲ್ಲ.
ಅಲ್ಲೇ ನಿಲ್ಸ್ಬಿಡ್ ಬಾ, ಅಲ್ಲೇ ನಿಲ್ಸ್ಬಿಡ್ ಬಾ. ಗಾಡಿ ಹೋಗಲ್ಲ, ಯಾಕಂದ್ರೆ ಇಲ್ಲಿ ಕಿತ್ತಾಕ್ಬಿಟ್ಟವ್ರೆ. ಬಾ ನಿಲ್ಸ್ಬಿಡ್ ಬಾ, ಅಲ್ಲೋಗಿ ಕುಯ್ಕೊಂಡು ಬರೋಣ ಇಬ್ರು ಸ್ವಲ್ಪ ಸ್ವಲ್ಪ. ಎಲ್ಲೋದ್ರೂ ನಮ್ಮ ಭಾಷೆ ಮಾತ್ರ ನಾವು ಹೆಂಗೆ ಮಾತಾಡ್ತೀವಿ ಅದನ್ನ ಮಾತ್ರ ಚೇಂಜ್ ಮಾಡ್ಕೊಳಕ್ಕಾಗಲ್ಲ. ಕುಯ್ಕೊಳ್ಳೋದು, ಒತ್ಕೊಬರೋದು, ಐಕೊಳ್ಳೋದು ಗೈಕೊಳ್ಳೋದು ಒಂಥರ ನಮ್ದೊಂಥರ ಡಿಫ್ರೆಂಟಾಗಿ ಮಾತಾಡ್ತೀವಿ. ಒಂದೊಂದು ಸಲ ಒಂದೊಂದು ಟೈಮಲ್ಲಿ ಒಂದೊಂದು ಪದ ಬಳಸ್ಬೇಕಾದ್ರೆ ಒಂದೊಂಥರ ಡಿಫ್ರೆಂಟಾಗಿ ಬಳಸ್ತೀವಿ. ಆ ಥರ ನಾನೇನಾದರೂ ಬ್ಯಾಂಗ್ಳೂರಲ್ಲಿ ಮಾತಾಡ್ಬಿಟ್ರೆ ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಜನ ನಗಾಡ್ತಾರೆ, ಏನು ಆಯ್ಕೊಳ್ಳೋದು ಒಯ್ಕೊಳ್ಳೋದು ಏನು ಹಿಂಗೆಲ್ಲ ಮಾತಾಡ್ತೀರಾ ಅಂತ. ಏನೋ ಅದೊಂಥರ ನಾವು ಮಾತಾಡಿ ಮಾತಾಡಿ ನಮಗೆ ಅದೊಂಥರ ಚೇಂಜ್ ಮಾಡ್ಕೊಳಕ್ಕಾಗಲ್ಲ, ಆ ಥರ ಇರುತ್ತೆ. ಚಿನಿ ಯಾರೋ ಅವರೇ, ಬಾ.
ನಾವು ಜೋಳ ಕುಯ್ಕೊಳಕ್ಕೆ ಯಾರು?
ಹಾಂ, ನಮ್ಮನೆಯವರೇ ಅನ್ಸುತ್ತೆ. ಯಾರೋ ಆಲ್ರೆಡಿ ಜವಳ ಕುಯ್ತಾ ಇದ್ದಾರೆ ಗೈಸ್.
ಏನ್ ಅಷ್ಟೊಂದ್ ಭಯನಾ?
ಹಾಂ,
ಭಯನಾ?
ಭಯ ಇಲ್ಲ, ನಮ್ಮನೆಗೆ ಅನ್ಸುತ್ತೆ ಅಂಕಲ್ ಕುಯ್ತಾ ಇರೋದು. ನಮ್ಮ ತೋಟ ತೋರಿಸ್ತೀನಿ ನೋಡಿ. ಇದು ಕಬ್ಬು ಇವಾಗ ಹಾಕಿರೋದು. ಇದು ಮೇಯ್ನು, ಅಲ್ಲಿಂದ ನಮ್ಮ ತೋಟಕ್ಕೆ ಬರೋ ದಾರಿ. ಅದು ನಮ್ಮ ದೊಡ್ಡಪ್ಪವ್ರದ್ದು. ಇದು ಚಿಕ್ಕ ಚಿಕ್ಕ ತೆಂಗಿನ ಗಿಡಗಳೇನಿದೆ ಇದೆಲ್ಲ ನಮ್ಮದು. ಅಲ್ಲಿ ಹಿಂದೆ ನೋಡ್ತಿರ್ಬೋದು, ಹಿಂದೆನೂ ನಿಮಗೆ ಕಬ್ಬು ಕಾಣಿಸ್ತಿದೆ, ಅದು ಕೂಡ ನಮ್ಮದೇನೆ ಕಬ್ಬು. ಎಷ್ಟು ಒಂದು ಮಿನಿಮಮ್ ಅಂದರೆ 7ರಿಂದ 8 ಎಕರೆ ಹಾಕೋರೋ ಏನೋ ಗೊತ್ತಿಲ್ಲ, ಈ ಸಲ ಜಾಸ್ತಿನೇ ಹಾಕೋರೆ ಅಂತ ಹೇಳ್ತಿದ್ರು. ಎಷ್ಟು ಎಕರೆ ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಇಲ್ಲಿ ನಮ್ಮ ತೋಟದಲ್ಲಿ ಒಂದು ಹೊಂಗೆ ಮರ ಇದೆ. ಇದೇ ಹೊಂಗೆ ಮರ. ಯಾಕಂದರೆ ಒಂದು ಮರ ಏನಕ್ಕೆ ಅಂತ ಅಂದರೆ ಬಿಸಿಲು ಟೈಮಲ್ಲಿ ಕೂತ್ಕೊಳ್ಳೋದಿಕ್ಕೆ, ಆರಾಮಾಗಿ ಕೂತ್ಕೊಳ್ಳೋದಿಕ್ಕೆ, ಇಲ್ಲೂ ಮಲ್ಕೋಬೋದು. ಮತ್ತು ಎಲ್ಲ ಆಳುಗಳೆಲ್ಲ ಬಂದಾಗ ಕೂತ್ಕೊಂಡು ಊಟ ಮಾಡೋದಕ್ಕೆ ಜಾಗ ಚೆನ್ನಾಗಿದೆ. ಅದಕ್ಕೆ ಒಂದು ಗಿಡ ಇರಲಿ ಅಂತ ಹೊಂಗೆ ಮರ ಹಾಕ್ಕೊಂಡಿರೋದು. ನಾವಂತೆಲ್ಲ ಪ್ರತಿಯೊಬ್ಬರು ಹಾಕಿರ್ತಾರೆ.
ಚಿನಿ
ನೋಡಿ ನೋಡಿ ಸಾಕಾಗೋಯ್ತು.
ನೋಡಿ ನೋಡಿ ಸಾಕಾಗೋಯ್ತಾ? ಏನೋ ಗಿಡ ತಂದು ಕಬ್ಬಿನ ಪೈರು ಈ ಥರ ಹೊಸ್ದಾಗೈತೆ ಕಬ್ಬಿನ ಪೈರು ಈ ಥರ ನೆಟ್ಟಿದ್ದಾರೆ ಈ ಸಲ. ಬಿತ್ತನೆ ಕಬ್ಬು ಅಂತ ಅಂದರೆ ಮುಂಚೆ ಎಲ್ಲ ಒಂದೊಂದು ಏಣು ಎರಡೆರಡು ಏಣು ಅಂತ ಬರ್ತಿತ್ತು, ಆ ಥರ ಕಬ್ಬು ನೆಡ್ತಿದ್ರು. ಇವಾಗೆಲ್ಲ ಚಿಕ್ಕ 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 ಚಿಕ್ಕದು, ತುಂಬ ಚಿಕ್ಕದು. ತೋರಿಸ್ತೀನಿ. ಇಷ್ಟೇ ಇವಾಗ ಪೈರು. ಈ ಪೈರನ್ನೇ ಇವಾಗ ನೆಡೋದು ಇಷ್ಟೇ. ಒಂಥರ ಚೆನ್ನಾಗೈತೆ ಕಣೆ ಚಿನ್ನಿ, ಆದ್ರೆ ಚೆನ್ನಾಗಿ ಬಂದವಲ್ಲ ಕಬ್ಬು ಹೇಳು. ಏ ಸುಂದ್ರಿ ಎಲ್ಲೇ ಇದೆ? ಇಷ್ಟೊತ್ತು ಬಾರೆ ಇಲ್ಲಿ, ಬೈ ಬಾರೆ ಇಲ್ಲಿ. ತಿಮ್ಮಿ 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 ಬಾರೆ ಬೈ. ಎಲ್ಲೋಗಿದ್ದೆ? ಇಲ್ಲೇ ಇದ್ದಲ್ಲ ಜೊತೆಗೆ. ಏನ್ ಮಾಡ್ತಿದ್ದೆ ಇಲ್ಲಿ? ಏನ್ ಮಾಡ್ತಿದ್ದೆ? ಏನ್ ಮಾಡ್ತಾ ಇದ್ದೆ ಇಲ್ಲಿ? ಯಾರ ಜೊತೆ ಇದ್ದೆ ಇಲ್ಲಿ? ಹಾ, ಯಾರ ಜೊತೆ ಇದ್ದೆ ಇಲ್ಲಿ? ಊಟ ತಿಂದ? ಊಟ ತಿಂದಿದ್ದ ನೀನು? ಇಲ್ಲಿ ಬಂದು ಕೂತಿದೀಯಲ್ಲ ತಿಮ್ಮಿ ತಿಮ್ಮಿ ತಿಮ್ಮಿ.
ನೀನು
ಹಾ
ಇಲ್ಲ. ನಾವಿರೋವರೆಗೂ ಅವ್ರು ಆ ಕಡೆ ಬರಲ್ಲ, ಎಲ್ಲ ಇಲ್ಲಿರೋದೇ ಇವರು.
ವಾ,
ಊರೊಳಗೆ ಬರಲ್ಲ.
ಈಗ ಮನೆ ಹತ್ರ ಇಲ್ವಾ ಜಾಸ್ತಿ?
ಇಲ್ಲ, ಇಲ್ಲಿ ಇಲ್ಲಿ ಇಲ್ಲಿರೋದೇ ಇವು.
ಹಾ,
ನಾವು ಆ ಕಡೆ ಬರ್ತಾರೆ, ಹನ್ನೊಂದು ಬರ್ತಾರೆ, ಮನೆ ಕಡೆಗೆ ಬರಲ್ಲ. ಅಲ್ಲಿ ಇವರು ಇಲ್ಲಿರೋದೇ.
ಅದೇ ಬೆಳಿಗ್ಗೆ ನೋಡ್ದೆ ಊಟ ಹಾಕಕ್ಕೆ.
ಹಾಂ, ನಾವು ಇಲ್ಲಿತ್ತು ಅಂದ್ರೆ ಬರಲ್ಲ ಆ ಕಡೆಗೆ ಅವು.
ವಾಹ,
ಏನಿರು ಇಲ್ಲೇ.
ಅಲ್ಲಿ ದೂರದಿಂದ ನಾನು. ಹೇಳ್ರಿ ಹೇಳ್ರಿ ಹೇಳ್ರು, ಏನು ಏನು ಏನ್ ಹೇಳ್ರಿ? ಅಯ್ಯೋ ಅಯ್ಯೋ, ಏನೋ ಬಟ್ಟೆ ಗಲೀಜಾಗಲ್ವಾ ಮಗ? ಹಿಂಗ್ ಮಾಡಿದ್ರೆ ಹೆಂಗೆ ಮಗ ನಿಮ್ದು? ಹಾ, ಹೆಂಗೆ ಮಗು ಒಟ್ಟು ಗಲೀಜಾಗಲ್ವಾ ಮಗ? ಚಿಂದಿ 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 ಚಿಂದಿಗ ಒದೆ ಕೊಡ್ತೀನಿ, ಬೇಡ ಕಣ್ರು.
ಆಡು ಕುರಿ ಎಮ್ಮೆ ದನ ಎಲ್ಲ ಮೇಯ್ಕೊಂಡು ಮನೆಗೆ ಹೋಗೋ ಟೈಮ್ ಆಯಿತು. ಕರೆಕ್ಟಾಗಿ ಆ ಟೈಮಲ್ಲೇ ಮಳೆ ಬರೋದಕ್ಕೆ ಮತ್ತೆ ಸ್ಟಾರ್ಟ್ ಆಯಿತು. ನಾನು ಇದೇ ಫಸ್ಟ್ ಟೈಮು ನಮ್ಮೂರಲ್ಲಿ ಕಾಮನ್ ಬಿಲ್ ನೋಡಿದ್ದು. ಅದು ತೊರೆ ಒಳಗಡೆ ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಆ ನೇಚರ್ಗೂ ಆ ಕಾಮನ್ ಬಿಲ್ಗೂ ಮಳೆ ಬರ್ತಾ ಇರೋದಕ್ಕೂ ತುಂಬಾನೇ ಚೆನ್ನಾಗಿತ್ತು ನೋಡೋದಕ್ಕೂ. ಹಾಗೆ ಬಂದು ಜೋರಾಯ್ತು ಮಳೆ ಅಂತ ಹೇಳ್ಬಿಟ್ಟು ಅಲ್ಲೊಂದು ಸ್ಮಶಾನ ಇದೆ, ಅದ್ರ ಕೆಳಗಡೆ ಎಲ್ಲ ನಿಂತ್ಕೊಂಡ್ವಿ. ಇದು ನಮ್ಮ ಮನೆ ಹತ್ರ. ಲಾಸ್ಟ್ ಟೈಮ್ ನಾನು ಹೇಳಿದ್ದೀನಿ ನಮ್ಮ ಮನೆ ಮಲ್ಲಿಗೆ ಗಿಡದಲ್ಲಿ ಎಷ್ಟೊಂದು ಗುಬ್ಬಚ್ಚಿಗಳು ವಾಸ ಆಗಿದೆ ಅಂತ. ನೋಡಿ, ಇದೆ ನಮ್ಮ ಮನೇಲಿರೋ ಗುಬ್ಬಚ್ಚಿಗಳು. ಇದು ಇದಕ್ಕಿಂತ ಜಾಸ್ತಿ ಇದೆ, ಆದ್ರೆ ಸ್ವಲ್ಪ ಮಾತ್ರ ರಾಗಿ ತಿನ್ನೋದಕ್ಕೆ ಅಂತ ಕೆಳಗಡೆ ಬಂದಿದ್ದು.
ಬುಡಲ್ಲಿ ಅದಕ್ಕೆ ಮೇಲ್ ತೆಗಿ ತೆಗಿ.
ಇವಳು ನನ್ನ ಮೊದಲನೇ ಅಕ್ಕ. ಇವಳನ್ನ ಪರಿಚಯ ಮಾಡ್ಕೊಳ್ಳೋಣ ಅಂತ ಅಂದರೆ ಮುಖನೇ ತೋರ್ಸೋಕ್ಕೆ ಬಿಡ್ತಿರ್ಲಿಲ್ಲ, ಮುಚ್ಕೊಂಡು ಮುಚ್ಕೊಂಡು ಹೋಗ್ತಿದ್ಲು.
ಅಲ್ಲಿ
ಅಷ್ಟು ನಾಚಿಕೆ ಅವಳಿಗೆ. ಮನೇಲಿ ಪೋಸ್ಟ್ ಆಫೀಸ್ ಇದೆ, ಯಾರು ವರ್ಕ್ ಮಾಡ್ತಾರೆ ಅಂತ ಕೇಳ್ತಿದ್ರಲ್ಲ, ಇವರೇ ವರ್ಕ್ ಮಾಡೋದು.
ಓ ಬಲವೇ ನಿನ್ನ ತಂಪಲ್ಲಿ. ಈಗ ಈಗ ಈಗ
ಕಾಡಿ ಬೇಡಿದ್ದಕ್ಕೆ ಆಟ ಆಡಿಸಿ ಲಾಸ್ಟಲ್ಲಿ ಒಂದು ಪೋಸ್ ಕೊಟ್ಲು.
ಇವರೇ ನಮ್ಮ Big sister. ಇನ್ನೂ ಹೆಚ್ಚಿನ ವಿಡಿಯೋ ನೋಡ್ಬೇಕಂತಂದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Take care, bye bye.